Hi everyone, welcome back to my channel. So friends, ಇವತ್ತು ನಾನು ಮತ್ತು ನನ್ನ ಫ್ರೆಂಡ್ಸ್ ನಾಲ್ಕು ಜನನು ಸೀರೆ ಪರ್ಚೇಸ್ ಮಾಡ್ಕೊಂಡು ಬರೋಣ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ನಾರ್ಮಲಾಗಿ ಯಾವಾಗಲೂ ನಾವು ಮೈಸೂರಿಗೆ ಹೋಗಿ ಹಬ್ಬಕ್ಕೆ ಸೀರೆ ಪರ್ಚೇಸ್ ಮಾಡ್ಕೊಂಡು ಬರ್ತಿದ್ವಿ. ಸೊ ಈ ಸಾರಿ ಸ್ವಲ್ಪ ಚೇಂಜಸ್ ಇರಲಿ ಅಂದ್ಕೊಂಡು ನಾಲ್ಕು ಜನ ಮಾತಾಡಿಕೊಂಡು ಮಂಡ್ಯದ ಹತ್ರ ಇರುವಂತಹ ಕೊತ್ತತ್ತಿ ಕೊಡಿಯಾಳ ಬರುತ್ತಲ್ಲ, ಅಲ್ಲಿ ಸೀರೆ ನೇಯ್ತಾರೆ. ಪ್ಯೂರ್ ಕಾಟನ್ ಸ್ಯಾರಿ ಮತ್ತು ರೇಷ್ಮೆ ಸ್ಯಾರಿ, ನೆಕ್ಸ್ಟು ಮೈಸೂರು ಸಿಲ್ಕ್ ಸ್ಯಾರಿ ಎಲ್ಲ ತುಂಬ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ನಾವು ನಾಲ್ಕು ಜನ ಮಾತಾಡಿಕೊಂಡು ಹೋಗೋಣ ಅಂದ್ಕೊಂಡು ಇವಾಗ ಕೊಡೆಯಾಳಕ್ಕೆ ಬಂದಿದ್ದೀವಿ. ಸೊ ತುಂಬಾ ಈಸಿ. ನರಸೀಪುರದಿಂದ ಡೈರೆಕ್ಟ್ ಮಂಡ್ಯ ಗಾಡಿ ಹತ್ತಿದ್ರೆ ಕೊತ್ತತ್ತಿಲಿ ಇಳಿದು ಅಲ್ಲಿಂದ ಒಂದು 5 ಕಿಲೋಮೀಟ್ರ್ ಆಗುತ್ತೆ ಅಷ್ಟೇ. ಅಲ್ಲಿಂದನೂ ಕೂಡ ಬಸ್ಸು, ಆಟೋಸ್ ಎಲ್ಲ ಬರುತ್ತೆ, ಅಲ್ಲಿ ಬರ್ಬೋದು. ಓನ್ ವೆಹಿಕಲ್ ಮಾಡಿಕೊಂಡ್ರು ರೋಡೆಲ್ಲ ತುಂಬ ಚೆನ್ನಾಗಿದೆ, ಮೇನ್ ರೋಡಲ್ಲೇ ಸಿಗೋದ್ರಿಂದ ಅಷ್ಟೊಂದು ಕಷ್ಟ ಆಗಲ್ಲ ಅಡ್ರೆಸ್ ಹುಡ್ಕೋದಕ್ಕೆ. ಸೊ ಇಲ್ಲಿ ನಾವು ಕೊಡೆಯಾಳಕ್ಕೆ ಬಂದರೆ ತುಂಬ ಅಂಗಡಿಗಳಿವೆ. ಇಲ್ಲೇ ಮಗ್ಗಗಳನ್ನ ಇಟ್ಕೊಂಡಿರ್ತಾರೆ, ತುಂಬ ಕ್ವಾಲಿಟಿ ಸೀರೆಗಳು ಸಿಗುತ್ತೆ, ಇಲ್ಲೇ ಪರ್ಚೇಸ್ ಮಾಡ್ಬೋದು. ನನಗೆ ಒಂದು ರವಿ ಪ್ರಕಾಶ್ ಅನ್ನೋ ಅಂಗಡಿನ ಅಡ್ರೆಸ್ ಹೇಳಿದರು, ಅಲ್ಲಿಗೆ ಹೋಗಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಒಂದು ಕಂಬದ ಮನೆ ಹೇಳಿದರು, ಎರಡು ಅಂಗಡೀಲಿ ಪರ್ಚೇಸ್ ಮಾಡಿ, ಸೊ ತುಂಬಾ ಚೆನ್ನಾಗಿರುತ್ತೆ ಈ ಅಂಗಡಿಗಳಲ್ಲಿ ಅಂತ. ಮೊದಲು ನಾವು ಫಸ್ಟು ರವಿ ಪ್ರಕಾಶ್ ಅಂಗಡಿಗೆ ಹೋಗಲಿಲ್ಲ, ನೆಕ್ಸ್ಟ್ ಫಸ್ಟು ನಾವು ಬಂದಿದ್ದೆ ಕಂಬದ ಮನೆ. ಸೊ ಇಲ್ಲೂ ಕೂಡ ಸೀರೆ ಚೆನ್ನಾಗಿದೆ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ನಾವು ಮಿನಿ ಸಿಲ್ಕ್ ಸ್ಯಾರಿ ತೋರಿಸಿ ಅಂತ ಹೇಳಿದ್ವಿ, ಅಂದರೆ 2000ದ ಒಳಗಡೆ ಇರುವಂಥ ಸೀರೆಗಳನ್ನ ತೋರಿಸಿ ಅಂತ ಹೇಳಿದ್ವಿ. ಹಾಗಾಗಿ ತೋರಿಸಿದ್ರು. ಮತ್ತು ನಮ್ಮ ಫ್ರೆಂಡ್ಸು ಕೂಡ ಒಂದು ಒಳ್ಳೆ ರೇಟಲ್ಲಿ ಸ್ಯಾರಿ ತಗೋತೀವಿ ಅಂತ ಹೇಳಿದ್ರು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಸ್ಯಾರಿ ಮೇಲ್ಗಡೆನೆ ಅಮೌಂಟ್ ಹಾಕ್ತೀನಿ. ಈ ಸೀರೆ ಬಂದು 28,000. ನಮ್ಮ ಫ್ರೆಂಡ್ಸ್ ಎಲ್ಲ ಜಾಸ್ತಿ ರೇಟ್ದೇ ಸ್ಯಾರಿ ತಗೋತೀವಿ ಅಂತ ಹೇಳಿದ್ರಲ್ಲ, ಹಾಗಾಗಿ ತೆಗ್ಸಿದ್ರು, ಹೇಗಿರುತ್ತೆ ನೋಡೋಣ, ತಗೊಳ್ಳೋಣ ಅಂತೇಳಿ. ಆದರೆ ಇವರಿಗೆ ಇಷ್ಟ ಆಯಿತು, ಬಟ್ ಇವ್ರು ಅಂದ್ಕೊಂಡ ರೀತಿ ಇಲ್ಲ ಅಂತೇಳಿ ಇದು ಬೇಡ ಅಂದ್ಕೊಂಡು ಕ್ಯಾನ್ಸಲ್ ಮಾಡಿದ್ರು. ಇಲ್ಲಿ ಕಂಬದ ಮನೇಲಿ ನಾವು ಬಂದಿರೋದು ಫಸ್ಟ್ ಸೀರೆ ಸೆಲೆಕ್ಟ್ ಮಾಡೋದಕ್ಕೆ.
ಸೀರೆ ಅಂತೂ ತುಂಬಾ ಚೆನ್ನಾಗಿದೆ. ಬಟ್ ಮೈಸೂರು ಸಿಲ್ಕ್ ಸ್ಯಾರಿ ರೇಟ್ ಸ್ವಲ್ಪ ವೇರಿಯೇಷನ್ ಇತ್ತು. ಇಲ್ಲಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಬ್ಲೂ ಕಲರ್ ಸ್ಯಾರಿ. ಈ ಸೀರೆ ಬಂದು 9,000 ಹೇಳಿದ್ರು. ನಾವು 3D ಕಲರಲ್ಲಿ ತಗೋಬೇಕು ಅಂತ ಅಲ್ಲಿಂದನೇ ಅಂದ್ಕೊಂಡು ಬಂದಿದ್ವಿ. ಅಂದರೆ ನಾವು ಮೈಸೂರು ಸಿಲ್ಕ್ ಸ್ಯಾರಿ ಪರ್ಚೇಸ್ ಮಾಡಲ್ಲ, ಜಸ್ಟ್ ಸಿಲ್ಕ್ ಸ್ಯಾರಿ ತಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಫ್ರೆಂಡ್ ತಗೋತೀವಿ ಅಂತ ಹೇಳಿದ್ರಲ್ಲ, ಹಾಗಾಗಿ ನಾವು 3D ಕಲರಲ್ಲಿ ಸ್ಯಾರಿ ನೋಡಿದ್ವಿ. ಇಲ್ಲಿ ಅಂದರೆ ಕಂಬದ ಮನೇಲಿ ರೇಟ್ ಬಂದು 11,000 ಹೇಳಿದ್ರು. ಯಾಕೋ ಇಷ್ಟ ಆಗಲಿಲ್ಲ, ಅಲ್ಲಿಂದ ಬಂದ್ವಿ ನೆಕ್ಸ್ಟ್ ಅಂಗಡಿಗೆ. ಇಲ್ಲಿ ಸೀರೆ ನೇಯುವಂಥ ಮಗ್ಗ ಫ್ಯಾಕ್ಟ್ರಿನೂ ಕೂಡ ಪಕ್ಕದಲ್ಲೇ ಇದೆ, ಮತ್ತು ಇದರ ಶಾಪು ಕೂಡ ಅದ್ರ ಮುಂಭಾಗನೇ ಇದೆ. ಹಾಗಾಗಿ ಎರಡನ್ನೂ ಕೂಡ ನೋಡ್ಬೋದು, ಸೀರೆನ ಯಾವ ರೀತಿ ನೇಯ್ತಾರೆ ಮತ್ತು ಸೀರೆ ಕ್ವಾಲಿಟೀಸು ಕೂಡ ಇಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಾವು ಮೊಬೈಲಲ್ಲಿ ಯಾವುದಾದ್ರೂ ಡಿಸೈನ್ ಸ್ಯಾರಿನ ಇಲ್ಲಿ ಫೋಟೋದಲ್ಲಿ ತೋರಿಸಿದ್ರೆ ಸಾಕು, ಆರ್ಡ್ರ್ ಕೊಟ್ಟರೆ ಸಾಕು, ಅದೇ ಥರ ಸ್ಯಾರಿನ ಇಲ್ಲಿ ಮಗ್ಗದಲ್ಲಿ ನೇಯ್ದು ಕೊಡ್ತಾರೆ. ಸೊ ಹಾಗಾಗಿ ನಾವು ಈ ಅಂಗಡಿಗೆ ಬಂದ್ವಿ. ಮೊದಲು ಬಂದಿದ್ದ ತಕ್ಷಣವೇ ನಾವು ಮೈಸೂರು ಸಿಲ್ಕ್ ಸ್ಯಾರಿ ಸೆಕ್ಷನ್ಗೆ ಬಂದಿದ್ದೀವಿ. ಸೊ ಫ್ರೆಂಡ್ಸ್, ನಾನು ಸೀರೆ ಮೇಲ್ಗಡೆನೆ ರೇಟ್ ಹಾಕ್ತೀನಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಮೊದಲು ನಾನು ನೀವಿಲ್ಲಿ ನೋಡ್ತಾ ಇರ್ಬೋದು 3D sari, 3D colour ಇರುವಂಥ ಸೀರೆಗಳನ್ನ ತೆಗ್ಸಿದ್ವಿ. ಯಾಕಂದರೆ ಇದು ಈಗ ರೀಸೆಂಟಾಗಿ ಟ್ರೆಂಡಿಯಾಗಿ ಓಡ್ತಾ ಇರುವಂಥ ಸೀರೆ. ಸೊ ತುಂಬಾ ಚೆನ್ನಾಗಿರುತ್ತೆ. ನಾವು ಕಂಬದ ಮನೇಲಿ ಕೇಳಿದ್ವಿ, 3D colour ಸ್ಯಾರಿನ 11,000 ಹೇಳಿದ್ರು. ಇಲ್ಲಿಗೆ ಬಂದು ನೋಡಿದ್ವಿ, ಅಲ್ಲಿಗಿಂತನೂ ಇಲ್ಲಿ ಸೀರೆ ಕ್ವಾಲಿಟೀಸ್ ಮತ್ತು ತುಂಬ ಸ್ಮೂತಾಗಿ ಸೀರೆ ತುಂಬ ಚೆನ್ನಾಗಿತ್ತು. ಜಸ್ಟ್ 9,000 ಹೇಳಿದ್ರು. ಸೊ ನಮಗಂತೂ ಖುಷಿ ಆಯಿತು. ಮತ್ತು ಸಿಂಗಲ್ ಇರುವಂಥ ಕಲರ್ ಇರುವಂಥ ಸೀರೆಗಳನ್ನ ಕೇಳಿದ್ವಿ. ಈ ರೇಟ್ ಬಂದು 6,500. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಶೈನಿಂಗು ಕೂಡ ಎಷ್ಟು ಚೆನ್ನಾಗಿದೆ ನೋಡಿ. ಅಲ್ಲಿ ಈ ಸ್ಯಾರಿಗೆ 9,000 ಹೇಳಿದ್ರು. ಸೊ ನಾವು ಇಲ್ಲಿಗೆ ಬಂದಮೇಲೆ ಸ್ವಲ್ಪ ಖುಷಿ ಆಯಿತು, ಯಾಕಂದರೆ ರೇಟು ಕೂಡ ತುಂಬ ಕಡಿಮೆ ಇದೆ, ತಗೋಬೋದು ಅಂತ ಹೇಳಿ ನಾವಿವಾಗ ಸೀರೆನ ತೆಗ್ಸಿ ಓಪನ್ ಮಾಡಿಸಿ ನೋಡ್ತಾ ಇದ್ದೀವಿ. ಬಟ್ ಇಲ್ಲಿ ನೋ ಡ್ಯಾಮೇಜ್, ಡ್ಯಾಮೇಜ್ ಇದ್ದರೆ ಬಂದು ನಾವು ಎಕ್ಸ್ಚೇಂಜ್ ಮಾಡ್ಕೋಬೋದು. ಅವ್ರು ಫಸ್ಟೇ ಹೇಳಿದ್ರು, ನಾವು ಡ್ಯಾಮೇಜ್ ಇರೋ ಸೀರೆನ ನಾವು ಕೊಡಲ್ಲ ಅಂತ ಫಸ್ಟೇ ಹೇಳಿದ್ರು. ಆದರೂ ಕೂಡ ನಾವು ಪರ್ಚೇಸ್ ಮಾಡಬೇಕಾದ್ರೆ ಒಂದು ಸರಿ ಸೀರೆ ಓಪನ್ ಮಾಡಿಸಿ ನೋಡಿಸಿದ್ರೆ ಸ್ವಲ್ಪ ನೆಮ್ಮದಿ ಅಲ್ವಾ. ಹಾಗಾಗಿ ನಾವು ಸೀರೆನ ಓಪನ್ ಮಾಡಿಸಿ ನೋಡಿಸಿದ್ವಿ. ನೆಕ್ಸ್ಟ್ ಇವಾಗ 3D colour ಸ್ಯಾರಿನ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ. ಬ್ಲೂಗೆ ರೆಡ್ಡು ಬಾರ್ಡ್ರು ಮತ್ತು ಕೆಳಗಡೆ ಹಂಚು ಕೂಡ ತುಂಬಾ ಚೆನ್ನಾಗಿತ್ತು. ಮತ್ತು ಬ್ಲೌಸು ಕೂಡ ತುಂಬ ಡಿಫ್ರೆಂಟಾಗಿತ್ತು. ಸೊ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಇಲ್ಲಿ ಅಕ್ಕ ವೇರ್ ಮಾಡಿದಾರಲ್ಲ ಈ ಸ್ಯಾರಿ ಎಲ್ಲ ಬಂದು ಜಸ್ಟ್ 7,500, 8,500 ಅಷ್ಟೇ. ಮತ್ತು ಪ್ಯೂರ್ ಸಿಲ್ಕ್ ಸ್ಯಾರಿ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿತ್ತು. ಮತ್ತು ಇಲ್ಲಿ ಲೈನ್ ಎಲ್ಲ ಬಂದಿದೆ ನೋಡಿ, ಜಸ್ಟ್ ಇದು 7,000 ಅಷ್ಟೇ. ನಾವು ಎರಡು ಮೈಸೂರು ಸಿಲ್ಕ್ ಸ್ಯಾರಿ ಸೆಲೆಕ್ಟ್ ಮಾಡಿಬಿಟ್ಟು ನೆಕ್ಸ್ಟು ನಾವು ಇವಾಗ ಕಾಂಜೀವರಂ ಸೀರೆ ನೋಡೋಣ ಅಂದ್ಕೊಂಡು ಬಂದಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸೇನೆ ಅಂದರೆ ಪ್ಯೂರ್ ಕಾಂಜೀವರಂ ಸಿಲ್ಕ್ ಸ್ಯಾರಿ ಬಂದು ಸ್ಟಾರ್ಟಿಂಗ್ ಪ್ರೈಸು 3,000ದಿಂದ ಸ್ಟಾರ್ಟ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಈ ಸೀರೆ. ನೋಡಿದ್ರೆ 7,000ರಿಂದ 8,000 ಅಂತ ಅನ್ಕೋತೀವಿ, ಆದರೆ ಅಷ್ಟು ರೇಟಲ್ಲ, ಇಲ್ಲಿ 3,000ದಿಂದನೇ ಸ್ಟಾರ್ಟ್ ಆಗುತ್ತೆ. ಸ್ಯಾರಿ ಅಂತೂ ಒಂದಕ್ಕಿಂತ ಒಂದು ಅದ್ಭುತವಾಗಿದೆ. ಇಲ್ಲೇ ಸೀರೆನ ನೇಯೋದ್ರಿಂದ ತುಂಬ ಕ್ವಾಲಿಟಿಯಾಗಿ ನೇಯ್ತಾರೆ. ಮತ್ತು ಇಲ್ಲಿ ಜಾರ್ಕ್ ಸ್ಯಾರಿ ಅಂತನೋ ಏನೋ ಹೇಳಿದ್ರಿದು, ಬಟ್ ಅದು ನನಗೆ ಅರ್ಥ ಆಗಲಿಲ್ಲ. ಆ ಥರ ಸ್ಯಾರಿಗಳು ನನ್ನ ಹತ್ರ ಒಂದು ಇಲ್ಲದಿರೋದ್ ಕಾರಣ ಹೊಸ ರೀತಿ ಪರಿಚಯ ಅಂತ ಅನಿಸ್ತು. ನೆಕ್ಸ್ಟ್ ಇವಾಗ ನಾವು ಸಿಲ್ಕ್ ಸ್ಯಾರಿ ತಗೊಳ್ಳೋಣ ಅಂದ್ಕೊಂಡು ಬಂದ್ವಿ. ಫಸ್ಟು ಸಿಲ್ಕ್ ಸ್ಯಾರಿ ತಗೊಳ್ಳೋದಕ್ಕಿಂತ ಮುಂಚಿತವಾಗಿ ಮೊದಲು ನಾವು ಮಿನಿ ಸಿಲ್ಕ್ ಸ್ಯಾರಿ ನೋಡೋಣ ಅಂದ್ಕೊಂಡು ಬಂದಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಜಸ್ಟ್ ಇದು ಇದರ ರೇಟ್ ಬಂದು 450 ರೂಪಾಯಿ. ನೋಡಿ ಎಷ್ಟು ಚೆನ್ನಾಗಿದೆ. ಸೊ ನಾನು ಈ ಸೀರೆಗಳ ಮೇಲೆ ರೇಟ್ ಹಾಕ್ತಾ ಹೋಗ್ತೀನಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು. ಇವೆಲ್ಲ ರೇಟ್ಗಳು ಬಂದು 450 ರೂಪಾಯಿ, 500 ರೂಪಾಯಿ ಅಷ್ಟರಲ್ಲೇ ಇದ್ದಿದ್ದು. ಸೊ ತುಂಬಾ ಚೆನ್ನಾಗಿತ್ತು. ಮೊದಲು ಮೊದಲು ನಾವು ಅಂದ್ಕೊಂಡ್ವಿ ಈ ಸೀರೆನೇ ತಗೊಂಡು ಹೊಂಟೋಗೋಣ, ಸೊ ತುಂಬಾ ಚೆನ್ನಾಗಿದೆ ಅಂತ ಅಂದ್ಕೊಂಡ್ವಿ. ಆಮೇಲೆ ಅಕ್ಕ ಹೇಳಿದ್ರು ಇನ್ನೂ ನೋಡೋಣ, ಚೆನ್ನಾಗಿರೋ ಸೀರೆಗಳು ಸಿಗುತ್ತೆ, ಇದಕ್ಕೇನೆ ಸ್ಟಿಕ್ಕನ್ನು ಹಾಕಬೇಡಿ ಅಂತ ಹೇಳಿದ್ರು. ಹಾಗಾಗಿ ನಾವು ಆ ಸೆಕ್ಷನ್ ಬಿಟ್ಟು ಇನ್ನೊಂದು ಸಿಲ್ಕ್ ಸ್ಯಾರಿ ಸೆಕ್ಷನ್ಗೆ ಬಂದ್ವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ಈ ಸ್ಯಾರಿ ಬಂದು ಜಸ್ಟ್ 750 ರೂಪಾಯಿ ಅಷ್ಟೇ. ಸೊ ಈ ಸ್ಯಾರಿನೂ ಕೂಡ ಕಲರ್ ಕಾಂಬಿನೇಷನ್ ನೋಡಿ, ಸೊ ತುಂಬಾ ಚೆನ್ನಾಗಿದೆ. ಇಲ್ಲಿ ಪ್ಯೂರ್ ಕಾಟನ್ ಸ್ಯಾರಿನೂ ಕೂಡ ಇದೆ. ಆದರೆ ನಾವು ಸಿಲ್ಕ್ ಸ್ಯಾರಿ ತಗೊಳ್ಳೋಣ ಅಂದ್ಕೊಂಡು ಬಂದ್ವಿ ಅಲ್ವಾ, ಹಾಗಾಗಿ ಸಿಲ್ಕ್ ಸ್ಯಾರಿನ ತೋರಿಸಿ ಅಂತೇಳಿ ಇವಾಗ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಫೈನಲಿ ಎರಡು ಮೈಸೂರು ಸಿಲ್ಕ್ ಸ್ಯಾರಿನ ಸೆಲೆಕ್ಟ್ ಮಾಡಿದ್ವಿ. ಈಗ ಸಿಲ್ಕ್ ಸ್ಯಾರಿನ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಇದು ಹೊಸ ಥರ ನೆನ್ನೆ ನೇಯ್ದಿರುವಂಥ ಸ್ಯಾರಿ ಅಂತ ಹೇಳಿದ್ರು, ಜಸ್ಟು 550 ರೂಪಾಯಿ. ಸೊ ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರ ಕಲರ್ ಕಾಂಬಿನೇಷನ್ ಸಿಗದೇ ರೇರು. ಸೊ ತುಂಬಾ ಚೆನ್ನಾಗಿರುತ್ತೆ. ಫೈನಲಿ ನಾವು ಕೇಳಿದಂಥ ಸೀರೆನೂ ಕೂಡ ತೆಗೆದು ಕೊಡ್ತಾ ಇದ್ದಾರೆ ನೋಡಿ. ನನಗೆ ಸೀರೆಯಲ್ಲಿ ಜರಿ ಜರಿ ಬಂದರೆ ಮತ್ತು ಈ ಥರ ಬಾಕ್ಸ್ ಟೈಪ್ ಡಿಸೈನ್ ತೊಗೊಳ್ಳೋಣ ಅಂದರೆ ಈ ಥರ ಸ್ಯಾರಿ ನಮ್ಮ ಹತ್ರ ಒಂದೂ ಇರಲಿಲ್ಲ. ಹಾಗಾಗಿ ನಾವು ಇವತ್ತು ಈ ಸ್ಯಾರಿನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀವಿ. 4 ಜನ ಫ್ರೆಂಡ್ಸ್ ಹೋಗಿದ್ದೀವಿ, 4 ಜನನೂ ಒಂದೇ ಸೀರೆ ತಗೊಳ್ಳೋಣ ಅಂದ್ಕೊಂಡು ಕೇಳಿದ್ವಿ. ಬಟ್ ಅಲ್ಲಿ ಖಾಲಿ ಆಗ್ಬಿಟ್ಟಿತ್ತು. ಅಂದರೆ ಹಬ್ಬಕ್ಕೆ ಎಲ್ಲರೂ ಕೂಡ ತಗೋತಾ ಇದ್ರಲ್ವ, ಹಾಗಾಗಿ ಎಲ್ಲ ಒಂದೊಂದು ಕಲರ್ ಸ್ಯಾರಿ 2-3 ಇತ್ತು ಅಷ್ಟೇ. ಅಂದರೆ ನಾವು ಕೇಳಿದಂಥ ಸ್ಯಾರಿ, ಬೇರೆ ಡಿಸೈನ್ ಸ್ಯಾರಿ, ಒಂದೇ ಡಿಸೈನ್ ಸ್ಯಾರಿ 12 ಕಲರ್ ಇತ್ತು. ಬಟ್ ನಾವು ಕೇಳಿದಂಥ ಸ್ಯಾರಿ ಎರಡೆರಡು ಇತ್ತು ಅಷ್ಟೇ. ಹಾಗಾಗಿ ಇಬ್ಬಿಬ್ರು ಒಂದೊಂದು ಕಲರ್ ತೊಗೊಂಡ್ವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾವು ಸಿಲ್ಕ್ ಸ್ಯಾರಿನ ನೋಡ್ತಾ ಇದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ. ಈ ಸೀರೆ ರೇಟ್ ಬಂದು ಜಸ್ಟು 1600. ನಾವು 4 ಜನನು ಈ ಸೀರೆನ ತುಂಬ ಇಷ್ಟಪಟ್ವಿ. ಸೊ ತುಂಬಾ ಚೆನ್ನಾಗಿದೆ. ಲಕ್ಷ್ಮಿ ಉಡ್ಸಿದ್ರಂತೂ ಸಖತ್ತಾಗಿ ಕಾಣಿಸುತ್ತೆ ಅಂತೇಳಿ ಇವಾಗ ನಾವು ಆ ಸೀರೆನ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ಆದರೆ ಈ ಅಂಗಡಿ ಒಳಗಡೆ ಹೋದ ತಕ್ಷಣವೇ ಯಾವ ಸೀರೆ ಸೆಲೆಕ್ಟ್ ಮಾಡೋದು, ಯಾವ ಸೀರೆ ಬಿಡೋದು ಅನ್ನೋದೇ ಆಗ್ಬಿಡ್ತು. 2-3 ಸೀರೆ ಪರ್ಚೇಸ್ ಮಾಡಬೇಕು ಅಂತ ಅನಿಸ್ಬಿಡ್ತು ನಮಗಂತೂ. ಅಷ್ಟೊಂದು ತುಂಬ ಚೆನ್ನಾಗಿತ್ತು. ಆಮೇಲೆ ನಾವೆಲ್ಲ ಎರಡೆರಡು ಸೀರೆ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಗೌರಿ ಹಬ್ಬಕ್ಕೆ ಬರೋಣ ಅಂತ ಹೇಳ್ಕೊಂಡು ಮಾತಾಡ್ಕೊಂಡು ಬಂದ್ವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಾನೊಂದು 2 ಸೀರೆ ಇಟ್ಕೊಂಡಿದ್ದೆ. 2 ಸೀರೆಯಲ್ಲಿ ಒಂದು ಸೆಲೆಕ್ಟ್ ಮಾಡ್ಕೊಳ್ಳೋಣ ಅಂತೇಳಿ ಲಾಸ್ಟಲ್ಲಿ ನೀವಿಲ್ಲಿ ನೋಡ್ತಾ ಇರ್ಬೋದು, ಫಸ್ಟ್ ಬರುತ್ತಲ್ಲ ರಾಮ ಗ್ರೀನ್, ಆ ಸೀರೆನ ನಾನು ಸೆಲೆಕ್ಟ್ ಮಾಡಿಕೊಂಡೆ. ನನಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ. ನೀವಿಲ್ಲಿ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಾವು 4 ಜನ ಹೋಗಿದ್ದೀವಲ್ವ, ಸುಚಿತ್ರ ನಾನು ಒಂದು ಕಲರ್ ಸೆಲೆಕ್ಟ್ ಮಾಡ್ಕೊಂಡ್ವಿ, ಸೇಮ್ ಡಿಸೈನು. ಇನ್ನೊಂದು ಗ್ರೀನ್ ಇರೋದನ್ನ ಅಕ್ಕ ಮತ್ತು ಲತಾಕ್ಕ ಇಬ್ಬರೂ ಕೂಡ ಸೆಲೆಕ್ಟ್ ಮಾಡಿಕೊಂಡ್ರು. ಫೈನಲಿ ಸೀರೆ ಅಂತೂ ದೊಡ್ಡ ಬಾರ್ಡ್ರು, ಸೊ ತುಂಬಾ ಚೆನ್ನಾಗಿತ್ತು. ಫೈನಲಿ ಈ ಸೀರೆನ ನಾವು ವೇರ್ ಮಾಡಿ ಕೂಡ ನೋಡಿದ್ವಿ ಒಂದ್ಸರಿ ಯಾವ ರೀತಿ ಕಾಣಿಸುತ್ತೆ ಅಂತೇಳಿ. ಸೊ ನಮ್ಮ ಮುಖಕ್ಕೆ ಅದು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಹಾಗಾಗಿ ನಾವು ಈ ಸೀರೆನ ಸೆಲೆಕ್ಟ್ ಮಾಡ್ಕೊಂಡ್ವಿ. ಮತ್ತು ಇಲ್ಲಿ ನಾವು ಅಂದರೆ ಈ ಅಂಗಡಿಗೆ ಬಂದಿದ್ದೀವಿ ಅಲ್ವಾ, ಈ ಅಂಗಡಿಯಲ್ಲಿ ಜಸ್ಟ್ ಸೀರೆ, ಮೈಸೂರು ಸಿಲ್ಕ್ ಸ್ಯಾರಿ, ಸಿಲ್ಕ್ ಸ್ಯಾರಿ ಅಷ್ಟೇ ಅಲ್ಲ, ಸಿಂಪಲ್ ಸ್ಯಾರಿನೂ ಕೂಡ ಇರುತ್ತೆ. ನೆಕ್ಸ್ಟು ಡ್ರೆಸ್ ಮೆಟೀರಿಯಲ್ಸ್ಗಳು, ಜೆಂಟ್ಸ್ ಬಟ್ಟೆನೂ ಕೂಡ ಇಲ್ಲಿ ಸಿಗುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ನೀವು ಇಡೀ ಫ್ಯಾಮಿಲಿಗೆ ಇಲ್ಲೇ ಬಂದು ಎಲ್ಲರಿಗೂ ಕೂಡ ಸೆಲೆಕ್ಟ್ ಮಾಡ್ಕೊಂಡು ಹೋಗ್ಬೋದು. ನೆಕ್ಸ್ಟ್ ಈಗ ನಾನು ಪರ್ಚೇಸ್ ಮಾಡಿದಂಥ ಸೀರೆನ ಓಪನ್ ಮಾಡಿಸಿ ಏನಾದರೂ ಡ್ಯಾಮೇಜ್ ಆಯಿತಾ, ಅವ್ರು ಹೇಳಿದ್ರು ಡ್ಯಾಮೇಜ್ ಏನೂ ಇಲ್ಲ ಅಂತ. ಆದರೆ ನಮ್ಮ ಡೌಟ್ ಕ್ಲಿಯರ್ ಆಗಬೇಕಲ್ವಾ, ಹಾಗಾಗಿ ನಾವು ಡ್ಯಾಮೇಜ್ ಏನಾದರೂ ಆಯಿತಾ ಮತ್ತು ಇದು ಸೆರಗೆ ಯಾವ ರೀತಿ ಇರುತ್ತೆ, ಬ್ಲೌಸ್ ಪೀಸ್ ಯಾವ ರೀತಿ ಇರುತ್ತೆ ನೋಡೋಣ ಅಂದ್ಕೊಂಡು ಇವಾಗ ಓಪನ್ ಮಾಡಿಸ್ತಾ ಇದ್ದೀವಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು. ಸೊ ನನಗಂತೂ ಫೈನಲಿ ದೊಡ್ಡ ಬಾರ್ಡ್ರ್ ಸೀರೆ ಸಿಕ್ತು. ಸೊ ತುಂಬಾ ಖುಷಿ ಆಯಿತು. ಲಕ್ಷ್ಮಿಗಂತೂ ಈ ವರ್ಷ ತುಂಬಾ ಚೆನ್ನಾಗಿರುತ್ತೆ ಅಂತೇಳಿ ಇದನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡು ಬಂದ್ವಿ. ಫೈನಲಿ ಫ್ರೆಂಡ್ಸ್, ನಾವು ಸೆಲೆಕ್ಟ್ ಮಾಡಿದಂಥ ಸೀರೆ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ನೀವು ಒಂದ್ಸರಿ ಅಂಗಡಿಗೆ ಬಂದು ತುಂಬ ಕಡಿಮೆ ಬೆಲೆಗೆ ಕ್ವಾಲಿಟಿ ಸೀರೆನ ತೊಗೊಂಡೋಗಿ ಅಂತ, ಅಂದರೆ ಫ್ರೀ ಮಾಡ್ಕೊಂಡು ತೊಗೊಂಡು ಹೋಗ್ಬೋದು. ಯಾವಾಗಲೂ ನಾವು ಒಂದೇ ಕಡೆ ಹೋಗ್ತಾ ಇರೋದ್ರ ಬದಲು ಸ್ವಲ್ಪ ಚೇಂಜಸ್ ನೋಡಬೇಕು. ಇವಾಗ ಅಲ್ಲಿ ಸೀರೆ ನೇಯ್ತಾ ಇರ್ತಾರಲ್ವ, ಆ ಅಂಗಡಿಗೆ ಹೋದರೆ ಮಾಮೂಲಿ ಅಂಗಡಿಗಿಂತನೂ ಇಲ್ಲಿ ರೇಟು ತುಂಬ ಕಡಿಮೆ ಇರುತ್ತೆ. ನೆಕ್ಸ್ಟು ಕ್ವಾಲಿಟಿನೂ ಕೂಡ ಚೆನ್ನಾಗಿರುತ್ತೆ. ಸೀರೆ ಎಲ್ಲ ಯಾವ ರೀತಿ ನೇಯ್ತಾರೆ ಅನ್ನೋದನ್ನು ಕೂಡ ನಾವು ಇಲ್ಲಿ ಬಂದು ನೋಡ್ಬೋದು. ನಾವು ಸೀರೆ ಎಲ್ಲ ಸೆಲೆಕ್ಟ್ ಮಾಡಾದಮೇಲೆ ನೆಕ್ಸ್ಟ್ ಮಾಡಿದ ಕೆಲಸ ಅದೇನೆ, ಸೀರೆನ ಯಾವ ರೀತಿ ನೇಯ್ತಾರೆ ಅನ್ನೋದನ್ನು ನಾವು ಫ್ಯಾಕ್ಟ್ರಿ ಒಳಗಡೆನೂ ಕೂಡ ಹೋದ್ವಿ. ಮತ್ತು ಇಲ್ಲಿ ಏನು ರಿಸ್ಟ್ರಿಕ್ಷನ್ ಏನೂ ಇಲ್ಲ, ಸೀರೆ ನೇಯೋದು ನೋಡಬೇಕು ಅಂತ ಹೇಳಿದ್ವಿ, ಆರಾಮಾಗಿ ಹೋಗಿ ನೋಡಿ ಅಂತಲೂ ಕೂಡ ಹೇಳಿದ್ರು. ನೀವು ಇಲ್ಲಿ ನೋಡ್ತಾ ಇರ್ಬೋದು, ನಾನು ಬಾಕ್ಸ್ ಬಾಕ್ಸ್ ಇರೋ ಡಿಸೈನ್ ತಗೊಂಡೆ, ಸುಚಿತ್ರ ಜರಿ ಜರಿ ಇರೋದು ತಗೊಂಡ್ಲು. ಸೊ ಫ್ರೆಂಡ್ಸ್, ಲಾಸ್ಟಲ್ಲಿ ಒಂದು ಸೀರೆ ತೋರಿಸಿದ್ರು. ಈ ಸೀರೆ ನೋಡಿ ಎಷ್ಟು ಚೆನ್ನಾಗಿದೆ. ನನ್ನ ತಂಗಿ ಇದನ್ನು ಮದ್ದೂರಲ್ಲಿ ತಗೊಂಡಿದ್ಲು 1600 ರೂಪಾಯಿ ಕೊಟ್ಬಿಟ್ಟು, ಇಲ್ಲಿ ಬಂದು 450 ರೂಪಾಯಿ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿದೆ. ಇದರ ರೈಟ್ ಕೇಳಂತೂ ನನಗಂತೂ ಶಾಕ್ ಆಯಿತು. ಸೊ ನನ್ನ ತಂಗಿ ಇದೇ ಡಿಸೈನಲ್ಲಿ ಇದೇ ಕ್ವಾಲಿಟೀಲಿ 1600 ರೂಪಾಯಿ ಕೊಟ್ಬಿಟ್ಟು ಮದ್ದೂರಲ್ಲಿ ಪಿಂಕ್ ಕಲರ್ ಸ್ಯಾರಿ ತೊಗೊಂಡಿದ್ದಾಳೆ. ಸೊ ತುಂಬಾ ಚೆನ್ನಾಗಿದೆ. ಆದರೆ ಇಲ್ಲಿಗೆ ಬಂದು 2-3 ಸೀರೆ ಇಟ್ಕೊಂಡು ಹೋಗೋದು ಬೇಡ, ನಾವೇನು ಅಂದ್ಕೊಂಡಿದ್ದೀವಿ ಅಷ್ಟು ತಗೊಂಡು ಹೋಗೋಣ ಅಂತೇಳಿ ಒಂದು ಸೀರೆ ಎಲ್ಲರೂ ಎರಡೆರಡು ಸೀರೆ ತೊಗೊಂಡ್ವಿ. ಯಾಕಂದರೆ ಅತ್ತೆಗೊಂದು ಸೀರೆ ಬೇಕಾಗಿತ್ತು, ಹಾಗಾಗಿ ಅತ್ತೆಗೊಂದು ಸೀರೆ ತಗೊಂಡು ನಾವು ಒಂದೊಂದು ಸೀರೆ ತೊಗೊಂಡು ಇವಾಗ ಹೊರಡ್ತಾ ಇದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ನಮಗೆಲ್ಲ ಸೀರೆ ತಗೊಂಡ್ವಿ. ನೆಕ್ಸ್ಟ್ ಇವಾಗ ನಮ್ಮ ಅತ್ತೆಯವರಿಗೆಲ್ಲ ಸಿಂಪಲ್ ಸ್ಯಾರಿ, ಯಾಕಂದರೆ ವಯಸ್ಸಾಗಿರೋರು ಪ್ಲೈನ್ ಸ್ಯಾರಿ ಕೇಳ್ತಾರೆ, ಸ್ಮೂತಾಗಿರೋ ಸ್ಯಾರಿನ. ಹಾಗಾಗಿ ಆ ಸ್ಯಾರಿನ ನೋಡೋಣ ಅಂದ್ಕೊಂಡು ನೆಕ್ಸ್ಟ್ ಸೆಕ್ಷನ್ಗೆ ಹೋಗ್ತಾ ಇದ್ದೀವಿ. ಅದಕ್ಕಿಂತ ಮೊದಲು ಇನ್ನೊಬ್ಬರು ಫ್ರೆಂಡು ಕಾಂಜೀವರಂ ಸೀರೆ ತಗೋತೀನಿ ಅಂತ ಹೇಳಿದ್ರು. ಹಾಗಾಗಿ ಕಾಂಜೀವರಂ ಸೀರೆ ತಗೊಳ್ಳೋಕ್ಕೂ ಕೂಡ ಇಲ್ಲಿ ಬಂದಿದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಒಂದಕ್ಕಿಂತ ಒಂದು ಸೊ ತುಂಬಾ ಚೆನ್ನಾಗಿದೆ. ನಾನು ಆಲ್ರೆಡಿ ಹೇಳಿದೆ, 3000ದಿಂದ ಸ್ಟಾರ್ಟಿಂಗ್ ಪ್ರೈಸ್ ಸ್ಟಾರ್ಟ್ ಆಗುವಂಥದ್ದು.
ನೋಡಿ ಎಷ್ಟು ಚೆನ್ನಾಗಿದೆ. ಆರಾಮ್ಸೆ ಇಲ್ಲಿ ಮದುವೆಗಳಿಗೆಲ್ಲ ಪರ್ಚೇಸ್ ಮಾಡ್ಬೋದು. ಸೀರೆ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಮತ್ತು ಇಲ್ಲಿ ವರ್ಕ್ ಮಾಡಿರುವಂಥ ಸೀರೆ ಅಂದರೆ ಕಾಟನ್ ಸ್ಯಾರಿಗೆ ವರ್ಕ್ ಮಾಡಿರುವಂಥ ಸೀರೆಗಳು ನೋಡಿ ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ತುಂಬಾ ಚೆನ್ನಾಗಿದೆ. ನಾವು ಪರ್ಚೇಸಿಂಗ್ ಮಾಡಿಕೊಂಡು ಬೇರೆ ಸೆಕ್ಷನ್ಗೆ ಹೋಗೋಣ ಅಂತ ಹೋಗ್ತಾ ಇರ್ಬೇಕಾದ್ರೆ ಈ ಸೀರೆ ತೋರಿಸಿದ್ರು. ಓ, ಮೊದಲು ಈ ಸೀರೆನೇ ತೊಗೋಬೇಕಿತ್ತು ಅಂತ ನಾವೆಲ್ಲ ಮಾತಾಡ್ಕೋತಿದ್ವಿ. ಅಷ್ಟು ಚೆನ್ನಾಗಿದೆ. ಎಲ್ಲ ಸೀರೆನೂ ಒಂದಕ್ಕಿಂತ ಒಂದು ಮೀರಿಸುವಂಥದ್ದೇ ಡಿಸೈನು ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇವಾಗ ಸಿಂಪಲ್ ಸ್ಯಾರಿ ನೋಡೋದಕ್ಕೆ ಅಂದ್ಕೊಂಡು ಬಂದಿದ್ದೀವಿ. ನೀವಿಲ್ಲಿ ನೋಡ್ತಾ ಇರ್ಬೋದು. ಸೊ ಎಲ್ಲ ಥರನೂ ಇದೆ. 150 ರೂಪಾಯಿಂದನೂ ಸ್ಟಾರ್ಟ್ ಆಗುತ್ತೆ ಸ್ಯಾರಿ. ಆದರೆ ಸ್ವಲ್ಪ ಕ್ವಾಲಿಟಿ ಇರೋದು ತಗೊಳ್ಳೋಣ. 150 ರೂಪಾಯಿಂದನೂ ಚೆನ್ನಾಗಿದೆ. ರೇಟ್ ಜಾಸ್ತಿ ಆದಂಗೆಲ್ಲ ಅದ್ರ ಕ್ವಾಲಿಟಿನೂ ಕೂಡ ಸೊ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಮ್ಮ ಅತ್ತೆಗೆ ಒಂದು ಸೀರೆ ತಗೊಳ್ಳೋಣ ಅಂದ್ಕೊಂಡು ಇಲ್ಲಿ ತಗೋತಾ ಇದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಫೈನಲಿ ಒಂದು ಸೀರೆ ಅಂತೂ ಸೆಲೆಕ್ಟ್ ಮಾಡಿದ್ವಿ. ಫೈನಲಿ ಫ್ರೆಂಡ್ಸ್, ನಾವು ಕೊಡೆಯಾಳಕ್ಕೆ ಬಂದು ಒಂದು ಒಳ್ಳೆ ಕೆಲಸ ಮಾಡಿದ್ವಿ ಅಂತ ಅನಿಸುತ್ತೆ. ಯಾಕಂದರೆ ಒಂದು ಒಳ್ಳೆ ಸೀರೆ ಸಿಕ್ತು. ನೀವು ಕೂಡ ಒಂದು ಸಾರಿ ಬಂದು ಇಲ್ಲಿ ಸೀರೆ ಸೆಲೆಕ್ಟ್ ಮಾಡಿ, ಇಲ್ಲಿ ಕ್ವಾಲಿಟಿ ಬಗ್ಗೆ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಹಾಗೆ ಒಂದು ರಿಕ್ವೆಸ್ಟ್, ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಮೊದಲನೇ ಬಾರಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ದಯವಿಟ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿದ್ರೆ ಈ ಅಂಗಡಿ ಅಡ್ರೆಸ್ ಯಾವ ಈಗ ಕೊಡೆಯಾಳಕ್ಕೆ ಬರ್ತಾರೆ, ಯಾವ ಅಂಗಡಿಗೆ ಹೋಗಬೇಕು ಅಂತ ಅವರಿಗೆ ಕನ್ಫ್ಯೂಸ್ ಇರುತ್ತೆ. ರವಿ ಪ್ರಕಾಶ್ ಅನ್ನೋವರ ಅಂಗಡಿಗೆ ಬಂದರೆ ತುಂಬ ಕಲೆಕ್ಷನ್ ಇರುವಂಥ ಸೀರೆಗಳು ನಿಮಗೆ ಸಿಗುತ್ತೆ. ಒಳ್ಳೆ ಕ್ವಾಲಿಟಿ ಸೀರೆಗಳು ಸಿಗುತ್ತೆ. ತುಂಬ ಕಡಿಮೆ ಬೆಲೆಯಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಇಲ್ಲಿ ಬಂದು ಒಂದ್ಸರಿ ನೀವು ಪರ್ಚೇಸ್ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಒಂದಷ್ಟು ಡ್ರೆಸ್ಸಸ್ಗಳನ್ನ ನೋಡಿದ್ವಿ, ಆದರೆ ನಾವು ಪರ್ಚೇಸ್ ಮಾಡಿಲ್ಲ. ಇನ್ನೊಂದು ಸರಿ ಬರೋಣ ಅಂತ ಹೇಳಿ ಫೈನಲಿ ಈಗ ಬಿಲ್ಲಿಂಗ್ ಹಾಕಿಸ್ತಾ ಇದ್ದೀವಿ. ಮತ್ತು ಇಲ್ಲಿ ಮುಗಿಸ್ಕೊಂಡು ಇವ್ರ ಹತ್ರ ಪರ್ಮಿಷನ್ ತಗೊಂಡು ಸೀರೆ ನೇಯ್ತಾರಲ್ಲ, ಇದು ಆಪೋಸಿಟೇ, ಅಂದರೆ ಒಂದೇ ಕಾಂಪೌಂಡ್ ಒಳಗಡೆನೆ ಆಪೋಸಿಟ್ ಆಪೋಸಿಟ್ ಇರುತ್ತೆ. ಒಂದು ಕಡೆ ಸೀರೆ ಮಾರೋದು, ಒಂದು ಕಡೆ ಸೀರೆ ನೇಯೋದು. ಹಾಗಾಗಿ ಇಲ್ಲಿ ಬಿಲ್ಲಿಂಗ್ ಹಾಕ್ಸ್ಬಿಟ್ಟು ಇವಾಗ ನೆಕ್ಸ್ಟು ಸೀರೆ ನೇಯೋ ಕಡೆ ಹೋಗ್ತಾ ಇದ್ದೀವಿ. ನೀವು ಇಲ್ಲಿ ನೋಡ್ತಾ ಇರ್ಬೋದು, ಅಂಗಡಿ ಆಪೋಸಿಟೇ ಐತೆ. ಇಲ್ಲಿ ದಾರದ ಬಂಡಲ್ಗಳೆಲ್ಲ ಇಟ್ಟಿದ್ದಾರೆ ಸೀರೆ ನೇಯೋದಕ್ಕೆ. ಫಸ್ಟು ಬಂದ್ವಿ ನಾವು. ಬಂದ ತಕ್ಷಣವೇ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಸೀರೆ ನೇಯೋದೆಲ್ಲ ಸ್ಟಾಪ್ ಆಗಿದೆ. ಸೊ ಇಷ್ಟೇ ಅನಿಸುತ್ತೆ ಸೀರೆ ನೇಯೋ ಪ್ಲೇಸು ಅಂದ್ಕೊಂಡು ವಾಪಸ್ ಹೋಗ್ತಾ ಇದ್ವಿ. ಆಮೇಲೆ ಅಂಗಡಿಯವರು ಹೇಳಿದ್ರು, ಒಳಗಡೆ ಹೋಗಿ ನೀವು ಅಲ್ಲಿ ಸಿಗುತ್ತೆ ನೋಡ್ಬೋದು ಅಂತ ಹೇಳಿದ್ರು. ಹಾಗಾಗಿ ನಾವು ಇಲ್ಲಿಂದ ಮುಗಿಸ್ಕೊಂಡು ಇವಾಗ ಅಂಗಡಿ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ, ಇಲ್ಲೆಲ್ಲ ದಾರಗಳೆಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದಾರೆ ಸೀರೆ ನೇಯೋದಿಕ್ಕೆ. ಸೊ ಇದನ್ನೆಲ್ಲ ನೋಡಿ ತುಂಬ ಖುಷಿ ಆಯಿತು. ಯಾಕಂದರೆ ಇದೇ ಫಸ್ಟ್ ಟೈಮ್ ಈ ಥರ ಪ್ಲೇಸಿಗೆ ಬಂದಿರುವಂಥದ್ದು. ನಮಗಂತೂ ತುಂಬ ಖುಷಿ ಆಯಿತು. ಸೊ ಫ್ರೆಂಡ್ಸ್, ನೀವು ಒಂದ್ಸರಿ ಅಂಗಡಿಗೆ ಬನ್ನಿ, ಪರ್ಚೇಸ್ ಮಾಡಿ, ಹೇಗಿತ್ತು ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಉಳಿದಂಥ ವೀಡಿಯೋಗಳನ್ನೂ ಕೂಡ ವೀಕ್ಷಣೆ ಮಾಡಿ, ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಮತ್ತು ನಾನು ಹಳೆ ಬಟ್ಟೆನ ಯೂಸ್ ಮಾಡಿಕೊಂಡು, ಅಂದರೆ ರೀಸೈಕಲಿಂಗ್ನ ಹೇಗೆ ಮಾಡೋದು, ಹಳೆ ಬಟ್ಟೆಯಿಂದ ರೀಸೈಕಲಿಂಗ್ ಅಂದರೆ ಹಾಸಿಗೆಯನ್ನು ತುಂಬ ಸ್ಮೂತಾಗಿ ಯಾವ ರೀತಿ ತಯಾರಿಸೋದು ಅನ್ನೋದನ್ನು ಕೂಡ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ದಯವಿಟ್ಟು ಆ ವಿಡಿಯೋನ ಚೆಕ್ ಮಾಡಿ, ಒಂದು ಸಾರಿ ವಾಚ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. Okay friends, bye.